ನಮ್ಮ ತಾಲೂಕಿನ ಡಾಸ ಸದಸ್ಯರು ಉಸ್ತುವಾರಿ ಸಚಿವರಾದಂತ ಮನೆ ಎಸ್ ಸಿ ಮಾದೇಪ್ನವ್ರು ಅವರ ರಾಜಕೀಯ ಮುಸ್ಸದ್ದಿ ಆದ್ರೆ ಅವ್ರಿಗೆ ಈ ಸಿದ್ದರಾಮಯ್ಯನವರ ಸುಳ್ಳೇಳ ಅಂತ ಒಂದು ಚಟ ಅವ್ರಿಗೆ ಹತ್ಕೊಂಡ್ಬಿಟ್ಟಿದೆ ಯಾಕೆ ಅಂತ ಹೇಳಿದ್ರೆ ಎಸ್ ಸಿ ಮಾದೇವಪ್ನವರು ಬುದ್ಧ ಬಸವ ಅಂಬೇಡ್ಕರ್ ಅಂತ ಬಾಯಲ್ಲಿ ಹೇಳ್ತಾರೆ ಆದ್ರೆ ಅವ್ರ ಹೃದಯದಲ್ಲಿ ಸಿದ್ದರಾಮಯ್ಯನ ಬಿಟ್ಟು ಯಾರ್ದು ಜಾಗ ಇಲ್ಲ ಅದರಿಂದ ಸಿದ್ದರಾಮಯ್ಯ ಅವರು ಯಾವ ರೀತಿ ಸತ್ಯವನ್ನ ಸುಳ್ಳು ಅನ್ನೋದನ್ನ ಯಾವ ರೀತಿ ಸುಳ್ಳು ಹೇಳೋದ್ರ ಮೂಲಕ ಜನರನ್ನ ನಂಬಿಸಿ ದಾರಿ ತಪ್ಪಿಸ್ತಾ ಇದಾರೆ ಅದೇ ದಿಕ್ಕಿನಲ್ಲಿ ಸನ್ಮಾನೆ ಎಚ್ ಎಂ ಮಾದವ್ರು ಹೋಗ್ತಾ ಇರೋದು ದುರದೃಷ್ಟ ಯಾಕಂತಂದ್ರೆ ಅವ್ರಿಗೆ ಹೈಕಮಾಂಡ್ ಅಲ್ಲಿ ರಾಹುಲ್ ಗಾಂಧಿ ಮುಂದೆ ನೀವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಹೇಳಿ ಅವ್ರಿಗೆ ಹಿಂದೆ ಹೇಳಿದ್ರು ಈಗ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಜಾಗಕ್ಕೆ ಬಂದ್ ಕೂರುವಂತ ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ ಇದರಿಂದ ಏನಾಗಿದೆ ಸನ್ಮಾನ್ಯ ಎಚ್ ಸಿ ಮಾದೇವಪ್ಪನವರ ಮಾನಸಿಕ ಒಂದು ಸ್ಥಿತಿ ಮಾನವಾಗಿದೆ ಜೊತೆಗೆ ಅವರಿಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅದರಿಂದ ಚಾಣಿಕೆ ಒಂದ್ ಕಡೆ ಹೇಳ್ತಾನೆ ದೇಶ ದ್ರೋಹಿಗಳು ಸಮಾಜ ದ್ರೋಹಿಗಳು ಕಳ್ಳರು ದರೋಡೆಕೋರು ಎಲ್ಲ ಸೇರ್ಕೊಂಡು ಒಂದು ಗುಂಪಾಗಿ ಯಾವ ರೀತಿ ಒಂದು ಅಪಪ್ರಚಾರವನ್ನ ಪದೇ ಪದೇ ಒಂದು ರಾಜರ ಒಂದು ಆಳ್ವಿಕೆ ವಿರುದ್ಧ ಮಾಡ್ತಾ ಇರ್ತಾರೆ ಆವಾಗ ರಾಜ್ಯ ಒಳ್ಳೆ ದಿಕ್ಕಿನಲ್ಲಿ ಆ ದೇಶವನ್ನ ತಗೊಂಡೋಗ್ತಾ ಇದ್ದೇನೆ ಅಂತ ಅರ್ಥ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಮೋದಿ ಅವರು ಇಡೀ ವಿಶ್ವ ಮೆಚಾರಿಟಿನಲ್ಲಿ ದೇಶವನ್ನ ತಗೊಂಡೋಗ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲೂ ಸಹ ಕಾಂಗ್ರೆಸ್ ನಾಶ ಆಗಲು ಯಾವುದೇ ಅನುಮಾನ ಇಲ್ಲ ಈಗ ಸಿದ್ದರಾಮಯ್ಯ ಅವರು ಐದು ವರ್ಷ ಆಡಳಿತ ನಡೆಸಿ ನೂರ ಇಪ್ಪತ್ತಾರು ಇದನ್ನ ಎಪ್ಪತ್ತೆಂಟಕ್ಕೆ ತಗೊಂಬಂದಿರಿಸ್ರು ಈಗ ಮುಂದೆ ಬರ್ತಕ್ಕಂಥ ಚುನಾವಣೆ ಅವರು ಮುಖ್ಯಮಂತ್ರಿಯನ್ನು ಮುಂದುವರಿಲಿ ಅಥವಾ ಶೀದ್ರಲ್ಲಿ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಲಿ ಕಾಂಗ್ರೆಸ್ ಐವತ್ತು ಸೀಟು ದಾಟಲ್ಲ ಅನ್ನೋದು ಕಾಂಗ್ರೆಸ್ಸಿನ ಎಲ್ರಿಗೂ ಮನವರಿಕೆ ಆಗಿದೆ ಆದ್ರಿಂದ ಏನೋ ಒಂದು ಅವಕಾಶ ಸಿಕ್ತಿದ್ದು ಇದು ಅನ್ಯಾಯವಾಗಿ ಹೋಯ್ತಲ್ಲ ಅಂತ ಹೇಳಿ ಎಚ್ ಸಿ ಮಾದೇವಪ್ ರಾಷ್ಟ್ರದ ಗಮನ ಸೆಳೆಯೋದಕ್ಕೋ ಅಥವಾ ಯಾರನ್ನ ತೃಪ್ತಿ ಪಡಿಸೋದಕ್ಕೋ ಅವ್ರು ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯ ದುರ್ದೈವ ಇನ್ನಾದ್ರೂ ಇಂತ ಒಂದು ಸುಳ್ಳುನ ಚಟ ಬಿಟ್ಟು ಅಭಿವೃದ್ಧಿ ಕೆಲಸ ಮಾಡೋದ್ ನಿಟ್ಟಿನಲ್ಲಿ ಮಾಡಬೇಕು ರಾಜ ಮಹಾರಾಜರುಗಳು ಪ್ರಜೆಗಳಿಗೆ ಕಷ್ಟ ಬಂದಂತ ಸಂದರ್ಭದಲ್ಲಿ ಅವರ ಇಡೀ ಸಂಸ್ಥಾನ ಅವ್ರ ಅವರ ಭಂಡಾರನೆಲ್ಲ ಖಾಲಿ ಮಾಡಿ ಮಾರಿ ಜನಗಳ ಸುಖ ಕಷ್ಟಕ್ಕೆ ನೆರವಾಗಿದ್ದಾರೆ ಇವತ್ತು ರಾಜಕಾರಣಿಗಳು ಏನ್ ಮಾಡ್ತಾರೆ ಅವ್ರ ಬಂಡಾರ ತುಂಬಿಸ್ಕತ ಇದಾರೆ ಹೊರತು ಅವರ ಸ್ವಂತ ದುಡಿಮೆಯಿಂದ ಜನಗಳಿಗೆ ಏನಾರು ಸಹಾಯ ಮಾಡ್ತಾರ ಜನ ಕೊಡ್ತಕ್ಕಂತ ತೆರಿಗೆನ ಇವರು ಬಿಟ್ಟಿ ಭಾಗ್ಯ ಇನ್ನೊಂದು ಅಂತ ಹೇಳಿ ಹಂಚಿ ಜನಗಳನ್ನ ದರೋಡೆ ಮಾಡೋದ್ರ ಮೂಲಕವಾಗಿ ಬಡ ಜನರಿಗೆ ಅವ್ರಿಗೆ ಇವ್ರಿಗೆ ತಿಪ್ಪ ಸರ್ತಾ ಇದ್ದಾರೆ ಇಂತ ಒಂದು ಹೀನ ಸರ್ಕಾರ ಈ ರೀತಿಯಾದಂತ ಹೇಳಿಕೆಗಳಿಂದ ಇನ್ನೂ ಸರ್ವನಾಶತೆ ಹೋಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ ಈಗ ನೂರ್ ಇಪ್ಪತ್ತೈದ್ ನೂರ ಐವರ್ ಐವತ್ತು ವರ್ಷ ಹಿಂದೆ ಅಡಿಗಾಲಕಂತ ನಡಿಯೋದಕ್ಕೆ ಸಾಧ್ಯ ಯೋಚನೆ ಮಾಡಬೇಕಿದ್ ನಾನು ಇದನ್ನ ಇವರು ಎಸ್ ಸಿ ಮಾಡ್ರು ಅದು ಎಲ್ಲಿದೆ ಇದು ಅನ್ನೋದನ್ನ ಇವರು ಸಾಬೀತುಪಡಿಸ್ಬೇಕು ಇವ್ರಿಗೆ ಆ ಯೋಗ್ಯತೆ ಇದೆಯಾ ಸುಮ್ನೆ ಜನರ ದಾರಿ ತಪ್ಪಿಸೋದು ಇವರ ಮುಗ್ಗ್ರನ್ನ ಅನಕ್ಷರಸ್ಥರನ್ನ ದಾರಿ ತಪ್ಪಿಸೋದಕ್ಕೆ ಇವ್ ರೀತಿಯಾದಂತ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಅಷ್ಟೇ ಕೇಂದ್ರ ಅವರು ಅವರು ಅವರ ತಂದೆ ಸಿದ್ದರಾಮಯ್ಯವ್ರಿಗೆ ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋ ವಿಚಾರದಲ್ಲಿ ನಾನು ಈಗಾಗಲೇ ಹೇಳಿದಿನಿ ದೇಶಕ್ಕೆ ಒಬ್ನೇ ಪಪ್ಪು ಇದ್ರು ರಾಹುಲ್ ಗಾಂಧಿ ಕರ್ನಾಟಕಕ್ಕೆ ನಮ್ ಯತೀಂದ್ರ ಅವರು ಹೊಸ ಪಪ್ಪು ಆಗಿ ಉಟ್ಕೊಂಡಿದ್ದಾರೆ ಈ ಪಪ್ಪುಗಳ ಮಾತನ್ನ ಯಾವ ಜನನು ಕೇಳಲ್ಲ